ನಮಸ್ಕಾರ ವೀಕ್ಷಕರೇ, ಆರ್ ಎಚ್ ಕೆ ನೈನ್ ಟಿವಿಗೆ ಸ್ವಾಗತ. ನಾನು ರಾಮಚಂದ್ರ ಕುಕ್ಡಿ. ನಿಮ್ಮನ್ನು ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕಿನ ಚಿಲಮೂರು ಗ್ರಾಮಕ್ಕೆ ಕರೆತಂದಿದ್ದೇನೆ. ಚಿಲಮೂರು ಗ್ರಾಮದಲ್ಲಿ ಪಾಂಡುರಂಗನ ರಥೋತ್ಸವವು ನಡೆಯುತ್ತಾ ಬಂದಿದ್ದು, ಇದು ನೂರು ವರ್ಷ ಗತಿಸಿದೆ. ಈಗ ಪಾಂಡುರಂಗನ ಜಾತ್ರೆಯಲ್ಲಿ ಪಾರಾಯಣ ಕಾರ್ಯಕ್ರಮ ಇಪ್ಪತ್ತೊಂದು ವರ್ಷದಿಂದ ಮಾಡುತ್ತಾ ಬಂದಿದ್ದಾರೆ. ಏಳು ದಿನ ಪಾರಾಯಣ ಕಾರ್ಯಕ್ರಮ ಮಾಡಿ ನಂತರ ಪಾಂಡುರಂಗನ ಪಲ್ಲಕ್ಕಿ ಉತ್ಸವದೊಂದಿಗೆ ಗ್ರಾಮದಲ್ಲಿ ಪಾದಯಾತ್ರೆ ಮಾಡಿ ಸಾಯಂಕಾಲ ಪಾಂಡುರಂಗನ ತೇರು ಎಳೆದು ಪಾಂಡುರಂಗನ ಸೇವೆಗೆ ಪಾತ್ರರಾಗುತ್ತಾರೆ.
ಶಿವಲೇ ಸ್ವರೂಪ ಲಾಯಿವೇಲೆ ದ್ವಾರಿ त्याच्या ವೇಣುವೇಲ ಗಗನಾವಲಿ. ಗುರು ಹಿರಿಯರು ಮಾಡಿದಂಥ ನೂರು ಶತಮಾನದ ವರ್ಷದ ಹಿಂದೆ ಇಂದು ಮಾಡಿದ ಪುಣ್ಯವನ್ನು ಇಂದು ಹುಟ್ಟುಡಬೇಕಾತ್ಮ, ಇಂದು ಮಾಡಿದ ಪುಣ್ಯವನ್ನು ಮುಂದೆ ಹುಟ್ಟುಡಬೇಕಾತ್ಮ. ಹಿಂದೆ ಯಾರೋ ಮಾಡಿದ ಪುಣ್ಯದ ಫಲದಿಂದ ಇಲ್ಲಿವರೆಗೆ ನಮ್ಮ ಊರೊಳಗೆ ಕಾರ್ಯಕ್ರಮ ಯಥಾಸಾಂಗವಾಗಿ ನಡೆದು ಬಂದಿದ್ದದ. ಇಪ್ಪತ್ತು ಒಂದು ವರ್ಷದ ಪರ್ಯಂತರ ಸಂತ ಶ್ರೇಷ್ಠ ಮೌಲಿ ಜ್ಞಾನೇಶ್ವರಿ ಸಾಮೂಹಿಕ ಪಾರಾಯಣ ಸದ್ಗುರುಗಳ ಸನ್ಮುಖದಲ್ಲಿ ಇಪ್ಪತ್ತೊಂದನೇ ವರ್ಷದ ಜ್ಞಾನೇಶ್ವರಿ ಪಾರಾಯಣ, ಏಳು ದಿವಸದ ಪರ್ಯಂತರ ಜ್ಞಾನೇಶ್ವರಿ ಪಾರಾಯಣ, ಗಾಥಾ ಭಜನ, ನಾಮ ಜಪ, ಪ್ರವಚನ, ಹರಿಪಾಠ, ರಾತ್ರಿ ಕೀರ್ತನ, ರಾತ್ರಿ ಜಾಗರ ಭಜನೆ, ಶಿವಭಜನೆ, ಈ ರೀತಿ ಏಳು ದಿವಸದ ಪರ್ಯಂತರ ಯಥಾ ಪ್ರಕಾರವಾಗಿ ಇಲ್ಲಿವರೆಗೆ ಕಾರ್ಯಕ್ರಮ ಸಾಂಗವಾಗಿ ನೆರವೇರುತ್ತಾ ಬಂದಿರೋದ. ಇವತ್ತು ಕೊನೆಯ ದಿವಸ.
ನೀವು ಪಲ್ಲಕ್ಕಿ ಉತ್ಸವವನ್ನು ಯಾವ ದಿನ ಮಾಡ್ತೀರಿ?
ತ್ರಯೋದಶಿ ನಿಮಿತ್ತವಾಗಿ ನಗರ ಪ್ರದಕ್ಷಿಣೆ ಕಾರ್ಯಕ್ರಮ, ಸಂಜೆ ನಾಲ್ಕು ಗಂಟೆಗೆ ರಥೋತ್ಸವ ಕಾರ್ಯಕ್ರಮ, ರಾತ್ರಿ ಏಳರಿಂದ ಒಂಬತ್ತು ಗಂಟೆವರೆಗೆ ಕಾಲಾಕೀರ್ತನೆ ಕಾಲಾಕೀರ್ತನೆಗಳೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ಮಾಡ್ಕೊಂತ ಬಂದಿರ್ತೀವಿ ರೀ.